ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ರಾಯರು ಹುಟ್ಟಿದ ದಿನ ಆಗಿರೋದ್ರಿಂದ ಮನೇಲಿ ನಾನು ಪೂಜೆ ಮಾಡೋದಕ್ಕೋಸ್ಕರ ನೆನ್ನೆನೇ ಹೋಗ್ಬಿಟ್ಟು ಮಾರ್ಕೆಟಿಂದ ಹೂನೆಲ್ಲ ತೊಗೊಬಂದಿದ್ದೆ. ಅದ್ರ ಜೊತೆಗೆ ತುಳಸಿ ನಮ್ಮ ಗಿಡದಲ್ಲೇ ಇತ್ತು, ಅಲ್ಲೇ ಕಟ್ ಮಾಡಿಕೊಂಡೆ. ಮತ್ತು ಹೂನೆಲ್ಲ ಕಟ್ಟಿ ನೈಟೇ ಹೂನಾರಗಳನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ವಿ. ಬೆಳಗ್ಗೆದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು, ಮತ್ತು ಅಭಿಷೇಕ ಮಾಡಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡ್ಕೊಂಡ್ವಿ. ನಂತರ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಈ ಥರ ಇತ್ತು ನಮ್ಮ ಮನೇಲಿ ಇವತ್ತಿನ ರಾಯರ ಪೂಜೆ. ನಿಜವಾಗ್ಲೂ ಇವತ್ತು ಪುಣ್ಯ ಅನ್ಕೋತೀನಿ, ಯಾಕಂದರೆ ರಾಯರು ಹುಟ್ಟಿದ ದಿನ ಇವತ್ತು ಗುರುವಾರನೇ ಬಿದ್ದಿರೋದು ಎಷ್ಟು ಅದೃಷ್ಟ ಅಲ್ವಾ? ನಿಜವಾಗ್ಲೂ ಇದು ನಮ್ಮ ಅದೃಷ್ಟನೇ ಅನಿಸುತ್ತೆ. ರಾಯರು ಯಾವತ್ತು ಯಾರೇ ನಂಬಿದ್ರು ಯಾರ ಕೈಯನ್ನು ಬಿಡಲ್ಲ, ಬಿಟ್ಟು ಇಲ್ಲ. ಯಾಕಂದರೆ ನಾನು ರಾಯರನ್ನ ಎಷ್ಟೋ ಸಾರಿ ಬೇಡಿದ್ದೀನಿ, ಅಪ್ಪ ನನಗೆ ಈ ಥರ ತೊಂದರೆ ಆಗ್ತಾಯಿದೆ ತಂದೆ ಕಾಪಾಡಪ್ಪ ಅಂತ ಅಂದಾಗ ಯಾವ್ದಾದ್ರು ಒಂದು ರೂಪದಲ್ಲಿ ನನಗೆ ಆ ಕೆಲಸಗಳಾಗಿದೆ, ಏನೋ ಒಂದು ತೊಂದರೆಗಳಿಂದ ಪಾರು ಮಾಡ್ತಾ ಇರ್ತಾರೆ. ಇವತ್ತು ಕೂಡ ನಾನು ರಾಯರನ್ನೇ ನಂಬಿ ನಾನು ಜೀವನ ಮಾಡ್ತಾಯಿದ್ದೀನಿ.
ನಾನು ಎಂಬ ಮೋಹ ಮರೆತು ಎಂದು ಅವನ ನಂಬಿರಿ, ಹೇಗೆ ಇರಲಿ ಎಲ್ಲೇ ಇರಲಿ ಅವನ ಸ್ಮರಣೆ ಮಾಡಿರಿ, ಧ್ಯಾನದಿಂದ ಮನವ ಸುಡುವ ಚಿಂತೆ ದೂರ ಮಾಡಿರಿ. ರಾಗ.